ಪರೋಪಕಾರಾಯ ಫಲಂತಿ ವೃಕ್ಷಾಃ, ಪರೋಪಕಾರಾಯ ವಹಂತಿ ನದ್ಯಃ, ಪರೋಪಕಾರಾಯ ದುಹಂತಿ ಗಾವಃ, ಪರೋಪಕಾರಾರ್ಥಮಿದಂ ಶರೀರಂ. ಶ್ರೀ ಗುರುಭ್ಯೋ ನಮಃ. ಮೇಲಿನ ಶ್ಲೋಕದ ಅರ್ಥ ಹೀಗಿದೆ: ಪರೋಪಕಾರಕ್ಕಾಗಿ ಹಣ್ಣು ಮರಗಳು ಹಣ್ಣುಗಳನ್ನ ನೀಡುತ್ತವೆ, ಪರೋಪಕಾರಕ್ಕಾಗಿ ನದಿಗಳು ಹರಿಯುತ್ತವೆ, ಪರೋಪಕಾರಕ್ಕಾಗಿ ಹಸುಗಳು ಹಾಲನ್ನು ಕೊಡುತ್ತವೆ, ಪರೋಪಕಾರಕ್ಕಾಗಿ ಈ ನಮ್ಮ ಶರೀರವು ಇದೆ ಅಂತ ಈ ಶ್ಲೋಕದ ಅರ್ಥ ಹೀಗಿದೆ. ನಾವು ಪರೋಪಕಾರವನ್ನ ಮಾಡಬೇಕು. ಇದಕ್ಕೆ ಸಂಬಂಧಿಸಿದಂತೆ ಒಂದು ಕಥೆ ಇದೆ. ಒಬ್ಬ ಬಾಲಕನು ಚಿಕ್ಕ ವಯಸ್ಸಲ್ಲಿದ್ದಾಗ ಅವರಿಗೆ ತುಂಬಾ ಬಡತನ ಇರುತ್ತೆ. ಅವರು ದೊಡ್ಡವರಾಗಿ ಒಂದ್ ದಿವಸ ಅವರಿಗೆ ಅನಾರೋಗ್ಯ ಉಂಟಾಗುತ್ತೆ. ಆಗ ಅವ್ರು ಅನ್ಕೋತಾರೆ, ಈಗ ನನ್ನ ಜೀವನ ಮುಗೀತು, ಆ ದೇವರು ನಂಗೆ ಬೋನಸ್ ರೂಪದಲ್ಲಿ ಜೀವನವನ್ನ ಕೊಟ್ಟಿದ್ದಾನೆ ಅನ್ಕೋತಾರೆ. ಆದ್ರಿಂದನೇ ಅವರು ಪರೋಪಕಾರ ಮಾಡಬೇಕು ಅಂತ ಮನ್ಸಲ್ಲಿ ಅನ್ಕೋತಾರೆ. ಆಗ ಅವರು ಏಡ್ಸ್ ಪೀಡಿತ ಮಕ್ಕಳನ್ನ ಕರೆದುಕೊಂಡು ತಮ್ಮ ಮನೆಯಲ್ಲಿ ಆಶ್ರಯವನ್ನ ಕೊಡ್ತಾರೆ. ಅವರ ಬಂಧು ಬಾಂಧವರು ತುಂಬಾ ಬೈತಾರೆ, ಈ ಇವರಿಂದ ನಮಗೂ ಕಾಯಿಲೆ ಹತ್ತುತ್ತೆ, ಬೇಡ ಇವ್ರನ್ನ ಮನೆಯಲ್ಲಿ ಇಟ್ಕೋಬೇಡ ಅಂತಾರೆ. ಆದ್ರೆ ಅಜಯ್ ಶರ್ಮಾ ಎಂಬ ಆ ಚಿಕ್ಕ ವಯಸ್ಸಿನಿಂದಲೇ ಅವರು ಆ ಪರೋಪಕಾರವನ್ನ ಮಾಡ್ತಿದ್ರು. ಈ ಕಥೆಯಿಂದ ನಾವೇನ್ ತಿಳ್ಕೋಬಹುದು ಅಂದ್ರೆ, ನಾವು ಕೂಡ ಎಲ್ಲಾರ್ಗೂ ಪರೋಪಕಾರವನ್ನ ಮಾಡ್ಬೇಕು. ಯಾವತ್ತು ಪರೋಪಕಾರವನ್ನ ನಮ್ಮ ಸ್ವಾರ್ಥಕ್ಕಾಗಿ ಬಳಸ್ಕೋಬಾರ್ದು. ಪರೋಪಕಾರವನ್ನ ಎಲ್ಲಾರ್ಗೂ ಮಾಡೋಣ ಅಂತ ನನ್ನ ಈ ಪುಟ್ಟ ಮಾತುಗಳನ್ನ ಮುಗಿಸುತ್ತೇನೆ. ಧನ್ಯವಾದ.